ಒಂದು ಪ್ರಕರಣ ದಾಖಲಾಗಿದೆ. ಅವರು ಯಾವುದೇ ಒ ಟಿ ಪಿಯನ್ನು ಕೂಡ ಯಾರ ಜೊತೆ ಶೇರ್ ಮಾಡ್ಕೊಂಡಿರಲ್ಲ, ಯಾವುದೇ ಲಿಂಕನ್ನು ಕೂಡ ಪ್ರೆಸ್ ಮಾಡಿರಲ್ಲ. ಆದರೂ ಕೂಡ ಅವರ ಹಣ ಹೋಗಿದೆ ಅಂತ ನಮಗೆ ತನಿಖೆಯಿಂದ ಗೊತ್ತಾಗುತ್ತೆ.
Fifty thousand at a time ಹೋಗಿಬಿಟ್ರಲ್ಲ, ಹಿಂಗೆ ನಾವೇನು ಮಾಡಿಲ್ಲ ಅಂತಂದು. ಸೊ ಡೈರೆಕ್ಟ್ ಹೋಗಿ ನಾವು ಪೋಸ್ಟ್ ಆಫೀಸಿಗೆ ಹೋಗಿದ್ವಿ ಸರ್. ಅಲ್ಲಿ ಹೋದ ನಂತರ ಅವ್ರನ್ನ ಕೇಳಿದ್ವಿ ಸರ್, ಬ್ಯಾಂಕ್ ಮ್ಯಾನೇಜರ್ನ, ಸರ್ ನಾವು ಈ ಥರ ಆಗಿದೆ ಅಮೌಂಟು ಎದಕ್ಕೆ ಸರ್? ಅವರೆಲ್ಲೆಲ್ಲ ಚೆಕ್ ಮಾಡಿದ್ರು ಸರ್ ಸ್ಟೇಟ್ಮೆಂಟ್, ಈ ಸ್ಕ್ಯಾಮ್ ಆಗಿದೆ ಅಂತ ಹೇಳಿದ್ರು ಸರ್ ಅವ್ರು. ಇಲ್ಲ, ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳಿದ್ರು ಸರ್.
ಅದರಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಒಂದು ಸಿಸ್ಟಮ್ ಇದೆ. ಆ ವಂಚಕರು ಅದನ್ನು ಯೂಸ್ ಮಾಡಿಕೊಂಡು ಇವ್ರಿಗೆ ಗೊತ್ತಿಲ್ದಂಗೆನೆ ಅವರ ಒ ಟಿ ಪಿಯನ್ನು ಅವರು ತಮ್ಮ ನಂಬರಿಗೆ ಕಾಲ್ ಫಾರ್ವರ್ಡ್ ಮಾಡಿಕೊಂಡು ಇವರ ಒ ಟಿ ಪಿ ಆಗಿರ್ಬೋದು, ಇವರ ಸಂದೇಶವನ್ನಾಗಿರ್ಬೋದು ಅವರು ಓದುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ನಮ್ಮ ನಂಬರ್ಗೆ ಕಾಲ್ ಫಾರ್ವರ್ಡ್ ಆಗಿದೆ ಅಂತ ಚೆಕ್ ಮಾಡ್ಕೋಬೇಕಾದ್ರೆ ಸ್ಟಾರ್ ಹ್ಯಾಶ್ ಸಿಕ್ಸ್ ಸೆವೆನ್ ಹ್ಯಾಶ್ಗೆ ಡಯಲ್ ಮಾಡಿದಾಗ ನಮ್ಮ ಕಾಲ್ಗಳು ಫಾರ್ವರ್ಡ್ ಆಗಿದಾವೋ ಅಥವಾ ನಮ್ಮ ಒ ಟಿ ಪಿ ಬೇರೆಯವರಿಗೆ ಹೋಗ್ತಾ ಇದ್ದಾವೋ ಎಂಬುದನ್ನು ನಾವು ಚೆಕ್ ಮಾಡ್ಕೋಬೇಕು. ಅದನ್ನು ಸ್ಟಾಪ್ ಮಾಡ್ಬೇಕಂದ್ರೆ ನಾವು star hash zero zero two ಹ್ಯಾಶ್ಗೆ dial ಮಾಡಿದಾಗ ನಮ್ಮ ಒ ಟಿ ಪಿಗಳು ಬೇರೆಯವ್ರಿಗೂ ಹೋಗೋದು, ನಮ್ಮ ಸಂದೇಶಗಳು ಬೇರೆಯವ್ರಿಗೂ ಹೋಗೋದನ್ನು ತಡೆ.